Welcome back to my channel ಎಲ್ಲ ಸ್ನೇಹಿತರೆ. ಇವತ್ತು ಏನು ಅಂದರೆ ಸೀಗೆ ಸೊಪ್ಪು ಕಂಡ್ರೆ, ಈ ಸೀಗೆ ಸೊಪ್ಪನ್ನ ನೋಡ್ತಾ ಇದ್ದೀರಲ್ಲ, ಇದೇ ಸೀಗೆ ಸೊಪ್ಪು ಅಂತಂತಾರೆ. ಈ ಮಳೆಗಾಲದಲ್ಲಿ ತುಂಬ ಚೆನ್ನಾಗಿ ಸಿಗುತ್ತೆ. ನೋಡ್ತಾ ಇದ್ದೀರಲ್ಲ, ಈ ಹಳ್ಳಿ ಸೈಡಲ್ಲಿ ಕಾಡಲ್ಲೆಲ್ಲ ಸಿಗುತ್ತೆ. ಇದು ಬಂದು ಪೊದೆ ಥರ. ಈ ಸೀಗೆಕಾಯಿ ಅಂತ ಹೇಳ್ತಾರಲ್ಲ, ಆ ಸೀಗೆಕಾಯಿನೇ ಬೇರೆ, ಈ ಸೀಗೆ ಸೊಪ್ಪೇ ಬೇರೆ. ನಮ್ಮ ಮನೇಲಿ ಇವತ್ತು ಇದ್ರದ್ದು ಇಲ್ಲ ಒಂದು ಬಸ್ಸಾರು ಮಾಡ್ತೀವಿ, ಇಲ್ಲ ಉಪ್ಸಾರು ಮಾಡ್ತೀವಿ. ಎರಡರಲ್ಲಿ ಯಾವುದಾದ್ರೂ ಒಂದು ಮಾಡ್ಬೋದು, ಎರಡೂ ಮಾಡ್ಬೋದು, ಆದರೆ ನಾನು ಎರಡರಲ್ಲಿ ಯಾವುದಾದ್ರೂ ಒಂದು ಮಾಡ್ತೀನಿ. ಇದನ್ನೆಲ್ಲ ಯಾರ್ಯಾರು ತಿಂದಿದ್ದೀರಾ, ಯಾರ್ಯಾರು ಮನೇಲಿ ಮಾಡಿದ್ದೀರಾ ಅಂತ ಗೊತ್ತಿದ್ದರೆ ಕಾಮೆಂಟ್ ಮಾಡಿ ಸ್ನೇಹಿತರೆ. ಇದು ಸಿಟಿ ಸೈಡಲ್ಲಿ ಸಿಗೋದು ತುಂಬಾ ಕಷ್ಟ. ಯಾಕೆಂದರೆ ಸಿಟಿ ಸೈಡಲ್ಲಿ ಸ್ವಲ್ಪ ಮಾರ್ಕೆಟಲ್ಲಿ ಹುಡುಕಿದ್ರೆ ಸಿಗ್ಬೋದೇನೋ ಮೋಸ್ಟ್ಲಿ. ಹಳ್ಳಿ ಸೈಡಲ್ಲಂತೂ ಸಿಗುತ್ತೆ, ಆದರೆ ಕಾಡಲ್ಲಿ ಹೋಗಿ ತರಬೇಕು. ಈ ಸೊಪ್ಪಲ್ಲಿ ತುಂಬ ಮುಳ್ಳಿರುತ್ತೆ, ಕೇರ್ಫುಲ್ಲಾಗಿ ಕೀಳಬೇಕು. ಹುಕ್ ಟೈಪ್ ಇರುತ್ತೆ ಮುಳ್ಳು, ಸಿಗಾಕೊಂಡ್ರೆ ಬಿಡಿಸ್ಕೊಳ್ಳೋದು ತುಂಬಾ ಕಷ್ಟ. ಹಾಗೆ ಇದು ಕೀಳೋದು ಸಹ ಕಷ್ಟ. ರುಚಿ ಅಂತೂ ಸಖತ್ತಾಗಿರುತ್ತೆ. ಹಾಗೆ ಇದನ್ನೆಲ್ಲ ಯಾರ್ಯಾರು ತಿಂದಿದ್ದೀರಾ, ಯಾರ್ಯಾರು ಮನೇಲಿ ಮಾಡಿದ್ದೀರಾ ಅಂತ ಅಂದ್ಬಿಟ್ಟು ಮೆಸೇಜ್ ಮಾಡಿ. Thank you.